ಉಂಡೆನ ಪುನಿ?
ಹ್ಞೂನಮ್ಮ, ಇಷ್ಟು ದಿನಕ್ಕೆ ಹೊಟ್ಟೆ ತುಂಬ ನಮ್ಮ ಊಟ ಊಟ ಮಾಡಿದೆ ನೋಡಮ್ಮ. ಇಷ್ಟು ದಿನ ಆ ಬ್ರೆಡ್ಡು, ಆ ಪಿಜ್ಜಾ, ಬರ್ಗರು ಅವು ಇವು ತಿನ್ಕೊಂಡು ಬರೇ ಅವನ್ನ ತಿಂದು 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 ಬಾಯೆಲ್ಲ ಕೆಟ್ಟೋಗಿತ್ತಮ್ಮ. ನಮ್ಮ ಕಡೆ ಬಸ್ಸಾರು, ನಮ್ಮ ಕಡೆ ಉಳ್ಸೊಪ್ಪು, ಈ ಥರ ಊಟ ತಿಂದು ಎಷ್ಟೋ ದಿನ ಆಗಿತ್ತು ಕಣಮ್ಮ. ಇವತ್ತು ಹೊಟ್ಟೆ ತುಂಬ ತಿಂಡಿನೂ ತಿಂದೆ, ಊಟನೂ ಮಾಡಿದೆ ಕಣಮ್ಮ. ಏನೋ ಅಳಿಮಯ್ಯ, ಎದ್ದೇಳು, ನಾನು ನಮ್ಮ ಅಮ್ಮನ ತೊಡೆ ಮೇಲೆ ಮಲ್ಕೋಬೇಕು. <laughs> ಅಮ್ಮ ನೋಡಮ್ಮ, ಎದ್ದೇಳು, ನಮ್ಮ ಅಮ್ಮನ ತೊಡೆ ಮೇಲೆ ನಾನು ಮಲ್ಕೋಬೇಕಂದ್ರೆ ಅವ್ನ ಮೂತಿ ನೋಡಮ್ಮ ಹೆಂಗೆ ಮಾಡ್ಕೊಂಡಾನೆ.
ಅದೇ ಕಣೋ, ನೋಡು ನೋಡ್ತಿದ್ದೀನಿ. ಹ್ಞೂ, ನೀನು ಎದ್ದಳ ಮ್ಯಾಕೆ ನಮ್ಮ ಅಮ್ಮನ ತೊಡೆ ಮೇಲೆ ನಾನು ಮನಿಕೆಬೇಕು ಅಂದ ತಕ್ಷಣ ಮೂತಿ ನೋಡಿ ಹೆಂಗೆ ಮಾಡ್ಕೊಂಡಾನೆ.
ಎದ್ದೇಳೋ ಪ್ರತೀಕ್, ಇದು ನಮ್ಮ ಅಮ್ಮನ ತೊಡೆ ಮೇಲೆ ನಾನು ಮಲ್ಕೋಬೇಕು, ಹೋಗು ನಿಮ್ಮ ಅಮ್ಮನ ತೊಡೆ ಮೇಲೆ ನೀನು ಕುಕ್ಕ. ಎದ್ದೇಳು ತೆಗಿ, ನಾನು 2 ವರ್ಷ ಆಗೈತೆ ನಮ್ಮ ಅಮ್ಮನ ಕೂತ್ಕೊಂಡು ಮಾತಾಡೇ ಇಲ್ಲ. ಇವಾಗ ನಮ್ಮ ಅಮ್ಮನ ಮಡ್ಲಕ್ಕೆ ತಲೆ ಇಕ್ಕೊಂಡು ಮಲ್ಕೊಂಡ್ರೆ ಆರಾಮಾಗಿ ಹಂಗೇನೆ ಹಿಂಗೆ ನಿದ್ದೆ ಹೋಗ್ಬಿಡ್ಬೇಕು. ಎದ್ದೇಳೋ ಮೇಲೆ ನಿಮ್ಮ ಅಮ್ಮನ ತಕ ಹೋಗೋ. ಎಲ್ಲ ಇವನ ಇಟ್ಟಿದೀಯಾ, ಏಟು ಆ್ಯಕ್ಟಿಂಗ್ ಮಾಡ್ತೀಯೋ? ಎದ್ದೇಳ ಮೇಲೆ ನಿಮ್ಮ ಅಮ್ಮನ ತಕ ಹೋಗ, ತಡಿ ಕರಿತೀನಿ. ಏ ಪ್ರೀತಿ, ಬಾಯಲ್ಲಿ ನಿನ್ನ ಮಗನ ಎತ್ಕ.
ಸುಮ್ಕಿರೋ ಪಾಪ. ಅವನು ಏನು ಮಾಡ್ತಿದ್ನ ಹೇಳು? ಸುಮ್ಮನೆ ಕೂಕೊಂಡಿದ್ದ ನನ್ನ ತೊಡೆ ಮೇಲೆ, ಯಾಕೆ ಅಳಿಸ್ತೀಯ ಅವನ್ನ? ಯಾಕಮ್ಮ ಪಾಪ ಹೇಳ್ತಾನೆ, ಏನಾಯ್ತು ಪ್ರತೀಕ್, ಯಾಕಪ್ಪ ಅಳ್ತಿದ್ಯಾ?
ಅಬ್ಬಬ್ಬಬ್ಬಬ್ಬ, ಒಂದು ಈಟು ಹತ್ರ ಸಾಕು ನೋಡಪ್ಪ, ನಿಮ್ಮಮ್ಮ ಹೆಂಗೆ ಓಡ್ ಬಂದ್ಲು. ಏನೋ ಅಳಿಮಯ್ಯ, ಈ ಥರ ಸಣ್ಣ ಪುಟ್ಟದಕ್ಕೂ ಮುಖ ಹಿಂಗೆ ಮಾಡ್ಕೊಂಡ್ರೆ ಹೆಂಗೋ? ಮೊದಲೇ ನಿಮ್ಮಮ್ಮ ಹೆಣ್ಣು ಕೇಳ್ತಾವಳೆ, ಇನ್ನೂ ಹುಡ್ದಿಲ್ಲದಕ್ಕೆ ಏಟೊಂದು ಆಸೆ ಮಾಡ್ತಾವಳೆ, ನೀನು ನೋಡಿದ್ರೆ ನನ್ ಮಾತಾಡೋದೇ ಇಲ್ವಲ್ಲೋ.
ಅವನಿಗೆ ಗೊತ್ತಿರ್ಬೇಕೇನೋ ನಿನ್ನಂಥ ಮಾಮಂತಾಗ ಯಾರು ಎಣಗ್ತಾರೆ, ನೀನು ಬೇಡ ನಿನ್ನ ಮಗಳು ಬೇಡ ಅಂತಾನ ಅವನು, ಅಲ್ವೇನೋ?
ಬೇಡವೇನೋ? ಹಂಗಾದ್ರೆ ಬೇಡ ಬಿಡು, ತೆಗಿ ಎದ್ದೇಳು. ನಮ್ಮ ಅಮ್ಮನ ತೊಡೆ ಮೇಲೆ ನಾನು ಮನಿಕೆ ಬೇಕು. ಓ 2 ವರ್ಷ ಐತೆ ನಮ್ಮ ಅಮ್ಮನ ಬಿಟ್ಟೋಗಿ.
ಹೆದ್ರಿಕೆ ಅಂತಾನೆ ಬಿಡೋ ಪುನಿ ಪಾಪ. ಅವ್ನು ನೋಡ ಅವ್ನ ಮುಖ ಹೆಂಗೆ ಮಾಡ್ಕೊಂಡಾನೆ. ಯಾಕಣ ಅಳಿಸ್ತಿದ್ಯಾ ಅವನ್ನ?
ಅಬ್ಬಾ ಅಬ್ಬಾ ಅಬ್ಬಾ, ನಿನ್ನ ಮಗನೇನು ಅಳ್ಸಲ್ಲ ಬಿಡೆ, ಏನು ಹಂಗೇನೆ ಒಂದು ಈಟ್ ಕುಯ್ಯಿ ಅಂತಿದ್ದಂಗೆ ಓಡ್ ಬಂದ್ಬಿಟ್ಲು ಹಂಗೇನೆ. ಏನೋ ನನ್ನ ಅಳಿಮೈಂತಾಗ ಆಟಾಡ್ಕೊಂತಿದ್ದೆ, ಒಂದೀಟು ಏನೋ ಚೇಷ್ಟೆ ಮಾಡಿ ಒಂದೀಟು ಅಳ್ಸೋಣ ಅಂತ ನೋಡಿದ್ನಮ್ಮ, ಎಲ್ಲಿ ಅಳಕ್ಕೆ ಬಿಡ್ತೀಯ ನೀನು? ಅವಾಗೆ ಒಂದೀಟು ಕೀ ಅಂತಿದ್ದಂಗೆ ಬಂದುಬಿಟ್ಟೆ. ಏನೋ ತಮಾಷೆ ಮಾಡ್ತಿದ್ನಮ್ಮ ಅಳಿಯುಂತಾಗೆ, ನೀನು ಹಂಗೆ ಬಂದುಬಿಟ್ಟೆ ಮಧ್ಯದಾಗೆ.
ಅಲ್ಲ ಕಣೋ ಅಣ್ಣ, ಅಳ್ತಿದ್ನಲ್ಲ ಒಟ್ಟಸ್ತೇತೇನೋ ಅಂತ ಬಂದೆ.
ನನಗೇನು ಹೊಟ್ಟಸ್ತಿಲ್ಲ, ಹೋಗು, ನಾನೆಲ್ಲ ನೋಡ್ಕೊಂತೀನಿ. ನಾನು ನನ್ನ ಅಳಿಮಂತಾಗ ಇಷ್ಟು ದಿನ ಆಟ ಆಡಿಲ್ಲಲ್ಲ, ಅದಕ್ಕೆ ಇಷ್ಟು ನೋಡು ಹುಟ್ಟಿ 1 ವರ್ಷ ಆದಮೇಲೆ ಅವ್ನು ನೋಡೋ ಭಾಗ್ಯ ಸಿಕ್ಕೈತೆ, ಇವಾಗಾದರೂ ಅವನ್ತಾಗ ಆಟ ಆಡ್ಬಿಡುವೆ. ಅದಕ್ಕೆ ನಾನೇನೋ ತಮಾಷೆ ಮಾಡ್ಕೊಂಡು ಆಟ ಆಡಿಸ್ತಿದ್ದೆ, ಬಂದ್ಬಿಟ್ಲು. ನಿನ್ನ ಮಗನ್ನೇ ನಾನೇನು ಕಿತ್ಕೊಂಡು ತಿನ್ನಲ್ಲ, ಹೋಗೆ.
ಅವನೇನೋ ಆಳಿಮೈ ಅಂತಾಗ ಆಟ ಆಡ್ತಿದ್ದ ಬಿಡು, ಹೋಗ್ ಪ್ರೀತಿ, ನಾನೆಲ್ಲ ನೋಡ್ಕೊಂತೀನಿ ಹೋಗು. ಸರಿಯಮ್ಮ ಆಯಿತು. ಜೋರಾಗಿ ಪಾಪ ಅಳಿಸ್ಬಿಟ್ರಿ, ಮತ್ತು ಕಾರ್ತಿಕ್ ಎದ್ದು ಬರ್ತಾರೆ ನೋಡ್ರಿ. ಮೊದಲೇ ಅವ್ರ ಅಪ್ಪಗೆ ಅವನ ಹತ್ರ ಆಗಲ್ಲ, ನೀವು ಜೋರಾಗಿ ಅಳಿಸಿದ್ರೆ ಅಷ್ಟೇ ಎದ್ದು ಬರ್ತಾರೆ ಅಪ್ಪ.
ಹಾಂ ಹಾಂ ಹಾಂ, ಅದೇನು ಮಾಡ್ತಾನೆ ನಾನು ನೋಡ್ತೀನಿ ಹೋಗಿ, ಅಳಿಸ್ತೀನಿ ಕಣೆ, ಅದೇನು ಮಾಡ್ತೀಯ? ಕಾರ್ತಿಕ್ ಬಂದು ಏನು ಮಾಡ್ತಾನೆ ನೋಡ್ತೀನಿ. ನಾನೇ ನನ್ನ ಅಳಿಮೈಂತಾಗ ಆಟ ಆಡ್ಕೆ ಬರ್ದೇನು? ಕೈಯಾಗ ಎತ್ತಿ ಆಡಿಸಿ ಹೆಸ್ರಿಕ್ಬೇಕಾದ್ದವ್ ನಾನು. ಇಷ್ಟು ದಿನ ಆದಮೇಲೆ ಅವ್ನು ಎತ್ಕೊಂತಿದ್ದೀನಿ, ಇವಾಗ ಅವ್ನ್ತಾಗ ಏನೋ ಒಂದು ಸ್ವಲ್ಪ ಚೇಷ್ಟೆ ಮಾಡಾನಿ, ಅವ್ನು ಮಾಡೋ ಎಕ್ಸ್ಪ್ರೆಷನ್ ನೋಡಿದ್ರೆ ಇಷ್ಟ ಆಗ್ತೈತೆ. ನಾನು ಏನು ನಿನ್ನ ಮಗನ ಏನು ಮಾಡಲ್ಲ ಹೋಗಿ.
ಸರಿ ಅಣ್ಣ, ನೀನುಂಟು ನಿನ್ನ ಅಳಿಯ ಉಂಟು, ಏನನ ಮಾಡ್ಕೆ.
ಹೇಳೋ ಪ್ರತೀಕ್, ಅರ್ಜೆಂಟು ಮಾವನ್ನ ಕಾಕ ಇಡಿ, ಮಗಳನ್ನ ಕೊಡು ಅಂತ.
<laughs> ಅವ್ನಿಗೇನು ಅರ್ಥ ಆಗುತ್ತಂತೆ ಈಗಿಂದ ಈ ಥರದ್ದೆಲ್ಲ ಮಾತಾಡ್ತೀಯೆ, ಸಾಕು ಹೋಗಿ.
ಆಯ್ತಾಯ್ತು, ಅಳಿಯುಂತಾಗ ಆಟ ಆಡ್ಕೊಂಡು ಕೂತ್ಕೋ, ಅಳಿಯಂಗೊಂದು ಜೋಡಿನೂ ಬರೋ ಥರ ಮಾಡು.
ನೆನ್ನೆ ಬಂದಾಗಿಂದ ನೋಡ್ತಿದ್ದೀನಿ ಪ್ರೀತಿ, ಬರೀ ನಿಂದು ಅದೇ ಆಯಿತು. ಹೋಗೆ, ಅದೇನು ಅಡುಗೆ ಮಾಡ್ಕೊ ಹೋಗೆ ಸುಮ್ಮನೆ. ಅಲ್ಲೇ ನಿಮ್ಮ ಮಾವ ನಿಮ್ಮ ಮನೆಯವರು ಎಲ್ಲ ಇದ್ದಾರೆ, ಅದೇನು ನೋಡ್ಕೊ ಹೋಗ್ರಿ. ರೂಪನೂ ನಿನ್ನ ಜೊತೆ ಇರ್ತಾಳಲ್ಲ, ಅದೇನಾದರೂ ಮನೆ ಕೆಲಸ ಇದ್ದರೆ ಹೋಗಿ ಮಾಡ್ಕೊ ಹೋಗ್ರಿ. ಸೌಮ್ಯಂಗೆ ಏನು ಹೇಳ್ಬೇಡ್ರಿ, ಅವಳು ಮಲ್ಕೊಂಡಿರೋಳು ಇನ್ನೂ ಎದ್ದಿಲ್ಲ ಅಲ್ವಾ?
ಇಲ್ಲ ಅಣ್ಣ, ಎದ್ದಿಲ್ಲ.
ಸರಿ ಸರಿ ಆಯಿತು. ಬಾರೋ ಅಳಿಮಯ್ಯ ಬಾ, ಮಾಮೂನ್ ಸ್ವಲ್ಪ ನೋಡು. ಬರೀ ಅಜ್ಜಿ ತೆಗೆ ಕೂತ್ಕೊಂಡಿದ್ಯಾ, ಅಜ್ಜಿ ಮಡ್ಲು ಬಿಟ್ಟು ಏನು ಎದ್ದೇಳಲ್ಲೇನು? ಬಾರೋ ಇತ್ತಾಗೆ.
ಯಾಕಪ್ಪ ಮಾಮ ಇಂತಕ್ಕೆ ಹೋಗಲ್ವೇ? ಇವತ್ತು ನೋಡ್ತಿದ್ದೀನಿ ಯಾರೋ ಇವರು ಹೊಸಬ್ರು ಅನ್ಕೊಂತಿದೀಯೇನು? ಮಾಮ ಅಪ್ಪೋ, ನೋ ನೀನು ಸೋದ್ರು ಮಾಮ, ನೀನು ಅಮ್ಮ ಹೇಳಿಲ್ಲ ಮಾಮಂಗೆ ಕಾಕ ಹಿಡಿದ್ರೆ ಏನು ಕೊಡ್ತಾನೆ ನಿನಗೆ, ಜೋಡಿಯಾಗ ಹುಡ್ಗಿಂಗೆ ಕೊಡ್ತಾನೆ ಅಂತ. ಮಾಮನ್ನ ಒಂದು ಸ್ವಲ್ಪ ಒಳ್ಳೇದು ಮಾಡ್ಕೇಳಪ್ಪೋ, ಹೋಗಿ ಮಾಮ ಕರೀತಾನೆ ಹೋಗಪ್ಪ.
ನಿನ್ಗೊಳಗೆ ಬಿಟ್ಟರೆ ಬೇರೆ ಏನೂ ಬರಲ್ವೇನೋ? ನಿಮ್ಮ ಅಪ್ಪ ಅಮ್ಮ ಇದನ್ನೇ ಕಲಿಸಿದ್ದು? ಬಾರೋ ಅಂತಕ್ಕಂತ ಅವಾಗಿಂದ ಕರಿತಿದ್ದೀನಿ, ನಿನಗೆ ಚಾಕಿ ಎಲ್ಲ ಬೇಡೇನು? ಜರ್ಮನಿಯಿಂದ ಚಾಕ್ಲೇಟ್ ತಂದಿದ್ದೀವಿ ಗೊತ್ತಾ? ನೀನು ಬಂದರೆ ನಿನಗೆ ಚಾಕ್ಲೇಟ್ ಎಲ್ಲ ಕೊಡ್ತೀನಿ, ಇಲ್ಲ ಬರಲಿಲ್ಲ ಅಂದರೆ ಚಾಕ್ಲೇಟು ಇಲ್ಲ, ನಿನಗೆ ಹೆಂಡ್ತಿನೂ ಇಲ್ಲ.
ಓ, ಅಂದರೆ ಅಳಿಯಂಗೆ ಮಗಳನ್ನ ಕೊಡ್ಬೇಕಂತ ಡಿಸೈಡ್ ಮಾಡಿದ್ರ ಅನ್ನು. ಆಗಳ ಮಾಮ ಒಪ್ಕೊಂಡೇ ಬಿಟ್ಟ. ನೋಡ ಚಿನ್ನಾರಿ ಬಂಗಾರಿ, ನೋಡು ಮಾಮ ನಿಂಗೆ ಹಂಗಾರೆ ಹೆಣ್ಣು ಕೊಡ್ತಾನಂತೆ. ನೆನ್ನೆ ಎಲ್ಲ ಹಂಗೆ ಎಗರೆಗರಾಡ್ತಿದ್ದ ಮಾಮ, ಇವತ್ತು ಅವನೇ ಒಪ್ಕೊಂತವನೇ, ಹೆಣ್ಣು ಕೊಡ್ತೀನಿ ಹೋಗ ಅಂತ. ಹೋಗ, ಹೆಣ್ಣು ಕೊಡ್ತಾನಂತ ನಿನಗೆ.
ಅಬ್ಬಾ ಬಾ ಬಾ ಬಾ, ಲೇ ಏನು ಅರ್ಥ ಆತಲ್ಲ ನಿನಗೆ? ಅಮ್ಮ ನೋಡಮ್ಮ ಅವನ್ನ, ಹೆಣ್ಣು ಕೊಡ್ತೀನಿ ಅಂದ ತಕ್ಷಣ ಹೆಂಗೆ ನಗ್ತಾವ್ ನೋಡು. ಅಲ್ಲ ನೋಡಮ್ಮ ಅವನು ಈಟು ಐದ ನೀಟು, ಅದೇನು ಎಕ್ಸ್ಪ್ರೆಷನ್ ಅಂತೀಯ ಅವನದು.
ಎಲ್ಲ ನಿನ್ನ ಬುದ್ಧಿನೇ ಅನಿಸುತ್ತೆ. ನಿನ್ನ ಮನಸ್ಸು ಪ್ರಶಾಂತವಾಗಿದ್ದರೆ ಎಲ್ಲರನ್ನೂ ಮನೆ ತುಂಬ ನಗಿಸ್ಕೊಂಡು ಎಷ್ಟು ಚೆನ್ನಾಗಿರ್ತೀಯ. ಇಷ್ಟು ದಿನ ಒಳ್ಳೆ ಏನೋ ಮರದ ಬೊಂಬೆ ಥರ ಇದ್ದೆ, ಇನ್ಮೇಲಾದರೂ ಖುಷಿ ಖುಷಿಯಾಗಿರು ಪುನಿ.
ಬಾ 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 ಬಾ, ಲೇ ಏನು ನಾಟಕ ಆಡ್ತೀಯಲ್ಲ, ನಾನು ಹೆಣ್ಣು ಕೊಡ್ತೀನಿ ಅಂದ ತಕ್ಷಣವೇ ಬಂದುಬಿಟ್ಟ. ನೋಡಮ್ಮ ಇವನ್ನ, ಈಟು ಐದೇನೆ ಈಟು, ಇವ್ನಿಗೆ ಏನು ಅರ್ಥ ಆಗುತ್ತೆ ಅಂತ. ಇಷ್ಟೊತ್ತಿನ ತನಕ ಅಳ್ತಾ ಕೂತ್ಕೊಂಡಿದ್ದ, ನಾನು ಮಾತಾಡ್ಸಿದ್ರು ನನ್ನ ಮಖ ಕೂಡ ನೋಡಲಿಲ್ಲ. ಹಾಗೆ ಮೂತಿ ಹಿಂಗೆ ಮಾಡ್ಕೊಂಡು ಊದಿಸ್ಕೊಂಡು ಗಣಪನ ಥರ ಕೂತ್ಕೊಂಡಿದ್ದ. ಈಗ ನೋಡಿ, ಈಗ ಹೆಣ್ಣು ಕೊಡ್ತೀನಿ ಅಂತ ಅಂದ ತಕ್ಷಣನೇ ಹೆಂಗೆ ಹಂಗೇನೆ ಆಹಾ, ಇನ್ನೂ ಹಲ್ಲು ಹುಟ್ಲಿಲ್ಲ ಅಂದರೂ ಬಾಯಿ ತೆಗಿತಾನೆ.
ಅದೇ ಆಶ್ಚರ್ಯ ಕಣಪ್ಪ, ಈಟೈದ ನೀಟು ಅಲ್ಲ ನೋಡು ಅವ್ನು ಏನು ಎಕ್ಸ್ಪ್ರೆಷನ್ ಅವನ ಮುಖದಾಗೇನ. ಇನ್ನು ನೆಟ್ಟಿಗೆ ಓಡಾಡಕ್ಕೆ ಬರಲ್ಲ ಇವ್ನಿಗೆ, ಅವಾಗ ಹೆಣ್ಣು ಬೇಕಂತ ಹೆಣ್ಣು.
ಸಾಕು ಬಿಡ, ಆ ಬಾಯಿಗೆ ಅಬ್ಬಬ್ಬಬ್ಬಬ್ಬ ಬಾಯಿ ತುಂಬ ಹಂಗೇನೆ ಬ್ರಹ್ಮಾಂಡನೇ ತೋರಿಸ್ಬಿಡ್ತಾನೆ ಇವನು.
ಏನು ಪುನಿ, ಇನ್ನೇನೆಲ್ಲ ಸಮಸ್ಯೆಗಳೆಲ್ಲ ಬಗೆಹರಿದ್ವಲ್ಲ, ಇನ್ನು ಸೌಮ್ಯನೂ ಹುಷಾರಾಗ್ತಾಳೆ. ಇನ್ನು ಮುಂದಿನ ಜೀವನ ನೋಡ್ಕೆಳ್ರಪ್ಪ. ನಿನ್ಗೂ ಮಕ್ಕಳಾದರೆ ಅವ್ರನ್ನೂ ಸಾಕೊಡ್ತೀವಿ. ಇಷ್ಟು ದಿನನ ಈ ಮನೆಗೆ ನೀವು ಮೂವರು ಇಲ್ದಂಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಆವಾಗ ಇವನು ನೋಡ್ಕೊಂಡೆ ನಾವು ಕಾಲ ಕಾಲ ಕಳೆದ್ವಿ ಕಣ ಒಂದು ವರ್ಷದಿಂದನ. ಇವನು ಇಲ್ಲ ಅಂದಿದ್ರೆ ನಮಗೆ ತುಂಬ ಬೇಜಾರಾಗೋದು, ಬರೇ ನಿಮ್ಮ ಮೂವರ ಚಿಂತೆಯಲ್ಲೇ ಇರ್ತಿದ್ವಿ. ಇವನು ಬಂದಾಗಿಂದನ ಹೆಂಗೋ ಒಂದಿಟ್ಟು ನಿಮ್ಮ ಕಡೆ ಧ್ಯಾಸ ಕಮ್ಮಿ ಆಯ್ತು. ಹಂಗೆ ನಿನಗೂ ಮಕ್ಕಳಾದರೆ ಅವ್ರನ್ನ ಎತ್ತಿ ಆಡಿಸಿ ಸಾಕೊಡ್ತೀವಿ ಕಣೋ. ಒಂದು ಆಸೆ ನೆರವೇರ್ಸ ಪುನಿ, ನಿನ್ನ ಮಕ್ಕಳನ್ನ ಎತ್ತ ಆಡಿಸ್ಬೇಕಂತ ತುಂಬ ಆಸೆ.
ಇದೆ ನನಗೆ ಬಂದಾಗಿಂದ ನೀನು ಪ್ರೀತಿ ಬರೀ ಅದನ್ನೇ ನೀನು ಬರೀ ಮಾತಾಡ್ತಾಯಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ ಅಮ್ಮ. ಈಗಿನ್ನೂ ಬಂದು ಆರಾಮಾಗಿದ್ದೀನಿ, ಸ್ವಲ್ಪ ಒಂದೆರಡು ದಿನ ರೆಸ್ಟ್ ತಗೊಳಕ್ಕೆ ಬಿಡಮ್ಮ. ಅದಾದಮೇಲೆ ಇಷ್ಟು ದಿನ ಮಾಡಿರೋ ಸಾಲ ಬಿಸ್ನೆಸ್ಸಿಂದು ಎಲ್ಲ ಲಾಸಾಗಿ ಹೋಗಿದೆ ತಾನೆ. 2 ವರ್ಷ ಇಲ್ಲದೆ ಅಪ್ಪನ ಕೈಲಿ ಎಷ್ಟಾಗುತ್ತೋ ಅಷ್ಟು ವ್ಯವಸಾಯ ಅದು ಇದು ನೋಡ್ಕೊಂಡಿದ್ದಾರೆ. ಇನ್ನು ಮುಂದೆ ಏನಾದರೂ ಮಾಡಿ ನಮ್ಮ ಸಾಲ ಎಲ್ಲ ತೀರಿಸ್ಕೋಬೇಕಲ್ಲೇನಮ್ಮ. ಆಗಿರೋ ಬಿಸ್ನೆಸ್ ಲಾಸನ್ನು ಎಲ್ಲ ಮತ್ತೆ ನಾನು ರೆಡಿ ಮಾಡಬೇಕು, ಸರಿ ಮಾಡಬೇಕು. ಇದ್ರ ಜೊತೆ ಇನ್ನೂ ಏನಾದರೂ ಹೊಸ ಬಿಸ್ನೆಸ್ ಮಾಡಬೇಕು. ಏನಾದರೂ ಮಾಡಿ ಯಾವ ಸಾಲ ಇಲ್ದಂಗೆ ಇಟ್ಟಿರೋ ಒಡವೆದು ಆಸ್ತಿ ಮಾರಿರೋದು ಅದೆಲ್ಲ ಬಿಡಿಸ್ಕೋಬೇಕಲ್ಲೇನಮ್ಮ. ಬಂದ ತಕ್ಷಣವೇ ಮಕ್ಕಳು ಮರಿ ಅಂತ ಕೂತ್ಕೊಳ್ಳೋಕ್ಕಾಗುತ್ತೇನು?
ನಿನ್ನ ಬಿಸ್ನೆಸ್ನ ಮೇಲೆ ತರೋಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಪುನಿ, ನೀನೇನು ಚಿಂತೆ ಮಾಡಬೇಡ. ನೀನು ಖುಷಿ ಖುಷಿಯಾಗಿ ಸಂತೋಷವಾಗಿರು. ಸಾಲದ್ರ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಬೇಡ. ನಾನು ನಿನ್ನ ಜೊತೆ ಎಲ್ಲದರಲ್ಲೂ ಸಾಥ್ ಕೊಡ್ತೀನಿ. ಅದೆಲ್ಲ ಬಗೆಹರಿತೈತೆ ಬಿಡ. ಬಿಸ್ನೆಸ್ಸೂ ಮುಂದಕ್ಕೆ ತಗೊಂಡು ಹೋಗ್ತೀಯಾ, ಇಲ್ಲ ಅಪ್ಪನೂ ಇರ್ತೈತೆ, ವ್ಯವಸಾಯದ್ದೆಲ್ಲ ನೋಡ್ಕೊಂತೈತೆ. ಇನ್ನು ಬಿಸ್ನೆಸ್ ಲಾಸ್ ಆಗಿರೋದಂತೀಯ, ಒಂದು ಸ್ವಲ್ಪ ದಿನ ಹೋದರೆ ಒಂದು 6 ತಿಂಗಳು ವರ್ಷದ ಕಾಲ ಮಾಡಿದರೆ ಸರಿ ಹೋಗುತ್ತೆ. ಅದಕ್ಕೆ ಯಾಕೆ ಟೆನ್ಷನ್ ತಗೊಂತೀಯ? ಇನ್ನು ಹೇಳ್ದೆ ಇವನಿಗೆ ಮಗಳನ್ನೂ ಕೊಡ್ತೀನಿ ಕಣೋ ಅಂತ, ಮತ್ತು ಹೇಳಿ ಸುಮ್ಕೆ ಹೇಳ್ದಾ?
ಅಮ್ಮ, ನಾನೇನೋ ಸುಮ್ಮನೆ ತಮಾಷೆಗೆ ಹೇಳ್ದೆ, ಹೇಳಿದ ತಕ್ಷಣವೇ ಎಲ್ಲ ಆಗಿಬಿಡುತ್ತಾ? ಈ ಥರದ್ದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ. ಇವಾಗೇ ಮಕ್ಳ ಮನಸ್ಸಲ್ಲಿ ಅದನ್ನೆಲ್ಲ ಬಿತ್ತಬಾರ್ದು. ದೊಡ್ಡವರಾದ್ಮೇಲೆ ಅವ್ರ ಮನಸ್ಸಿಗೆ ಅವ್ರ ಇಷ್ಟ ಅನುಸಾರಕ್ಕೆ ತಕ್ಕಂತೆಯೇ ಅವ್ರಿಗೆ ಮದುವೆ ಮಾಡಬೇಕು. ಇನ್ನೂ ಹುಟ್ಟದೇ ಇರೋ ಮಕ್ಳ ಬಗ್ಗೆ ಎಲ್ಲ ಈ ಥರ ಮಾತಾಡಬಾರ್ದಮ್ಮ. ಎಲ್ಲ ಒಳ್ಳೆಯದೇ ಆಗುತ್ತೆ. ನೀನು ಯಾಕೆ ಬರೀ ಇದೇ ಯೋಚನೆ ಮಾಡ್ತೀಯಾ? ಬಂದಾಗಿಂದ ಬರೀ ಮಕ್ಕಳು ಮಕ್ಕಳು ಅಂತ. ಇಷ್ಟು ದಿನ ಸೌಮ್ಯ ಹುಷಾರಾದರೆ ಸಾಕಪ್ಪ ಅಂತಿದ್ವಿ, ಈಗ ಮನೆಗೆ ಬಂದ ತಕ್ಷಣ ಮಕ್ಕಳು ಅಂತ ತಲೆ ತಿಂತೀರ. ಅದಕ್ಕೆ ಸುಮ್ಮನೆ ಜರ್ಮನಿಗೆ ಹೋಗ್ಬಿಟ್ಟು ಅಲ್ಲೇ ಏನಾದರೂ ಕೆಲಸ ಮಾಡ್ಕೊಂಡು ಇದ್ಬಿಡ್ತೀನಿ ನೋಡು, ಇಬ್ಬರನ್ನು ಕರ್ಕೊಂಡೋಗಿ.